ಅಲ್ಲ, ನೀವು ಬಾಗಿಲು ತಟ್ಬಿಟ್ಟು ಬರ್ಬೇಕಲ್ವಾ? ಎಷ್ಟು ಭಯ ಆಯ್ತು.
ಅದು ತರಗತಿ ಒಳಗೆ ನೇರವಾಗಿ ನುಗ್ದಂಗೆ ಆ, ನುಗ್ಬಿಟ್ಟೆ, ಕ್ಷಮೆ ಇರಲಿ.
ಪರವಾಗಿಲ್ಲ ಬಿಡಿ. ಅಲ್ಲ, ಇಷ್ಟು ದೂರದಿಂದ ಬಂದಿದ್ದೀರಾ, ಏನಾದ್ರೂ ಬೇಕಿತ್ತಾ ಕಮಂಗಿ ಅವರೇ?
ಆಹಾ, ನಿಮ್ಮ ಬಾಯಲ್ಲಿ ನನ್ನ ಹೆಸರು ಕೇಳಕ್ಕೆ ಎಷ್ಟು ಚೆನ್ನಾಗಿದೆ. ಆ, ಆದ್ರೂ ನನ್ನ ಹೆಸರು ಹೇಳಿದ್ರೆ ಜನ ನಗ್ತಾರಪ್ಪ. ಕ ಮ ಗಿ, ಕನಕಪುರ ಮಂಜುನಾಥನ ಮಗ ಗಿರೀಶ, ಎಷ್ಟ್ ಚೆನ್ನಾಗಿದೆ ಅಲ್ವಾ? ಆ, ಆದ್ರೆ ನನ್ನ ಹೆಸರು ಕೇಳಿದ್ರೆ ಜನ ಪುಕ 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 ಅಂತ ನಗ್ತಾರೆ. ಆದ್ರೆ ನೀವು ನನ್ನ ಹೆಸರು ಕರೀತಾ ಇದ್ರೆ ಆ, ನೀರಲ್ಲಿರೋ ಮೀನುಗಳೆಲ್ಲ ಜಲ್ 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 ಅಂತ ಶಬ್ದ ಮಾಡ್ಕೊಂಡು ಇಲ್ಲಿಂದ ಅಲ್ಲಿಗೆ, ಅ- ಅಲ್ಲಿಂದ ಇಲ್ಲಿಗೆ ಓಡಾಡ್ದಾಗ ಅನ್ನಿಸ್ತಾ ಇದೆ. ಕಮಂಗಿ ಅಂತ ಹೆಸರಿಟ್ಕೊಂಡಿದ್ದಕ್ಕೂ ಆ, ಸಾರ್ಥಕವಾಯ್ತು.
ಹ್ಮ್, ಸಾರ್ಥಕ ಆಯ್ತು, ಸಾರ್ಥಕ ಆಯ್ತು.
ಅದು ಅ, ಅದು ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಅನ್ಕೊಂಡ್ರಾ? ನಾನು ಸ್ವಲ್ಪ ಹಾಗೇನೆ. ಅದು ಬಿಡಿ. ಆ, ನಾನು ನಿಮಗೆ ಸಹಾಯ ಬೇಕಾ ಅಂತ ಕೇಳಕ್ ಬಂದ್ರೆ ಆ, ನೀವೇ ನನಗೆ ಏನು ಬೇಕು ಅಂತ ಕೇಳ್ತಾ ಇದ್ದೀರಲ್ಲ. ಆ, ನಿಮ್ಮದು ತುಂಬ ತುಂಬ ಒಳ್ಳೆ ಮನಸ್ಸು. ಆಮೇಲೆ ನೀವಾಗ ನೀವೇ ಕೇಳ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಆ, ಇಲ್ಲ ಅಂದಿದ್ರೆ ಆ, ನಿಮ್ಮ ಆ, ಆ, ಅಲ್ಲ, ಆ, ಮಂಜುನಾಥನ ಮೇಲಾಣೆಗೂ ಹೇಳ್ತಾ ಇರಲಿಲ್ಲ. ಆ, ಅದು ಅದು ನನಗಿನ್ನೂ ಆ, ಮದುವೆ ಆಗಿಲ್ಲ. ಆ, ಯಾಕಂದ್ರೆ ಮದುವೆ ಬಗ್ಗೆ ನನ್ನದೇ ಆದ ಕನಸುಗಳು, ಆಸೆಗಳು ಬೆಟ್ಟದಷ್ಟಿವೆ. ನಾನು ಮದುವೆ ಆಗೋ ಹುಡುಗಿ ಅಪ್ಪಟ ಕನ್ನಡತಿನೇ ಆಗಿರಬೇಕು. ಆ, ಕನ್ನಡನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡಬೇಕು. ಅದು ಅಲ್ಲದೆ ಶಿಕ್ಷಕಿನೇ ಆಗಿರಬೇಕು.
ನಿಮ್ ಥರ. ಅ- ಅಂದ್ರೆ ನಿಮ್ ಥರ ಅಂತ ಹೇಳ್ದೆ ಅಷ್ಟೇ. ಆ, ಏನು ಅನ್ಕೋಬೇಡಿ.
ವಾ ಕಮ್ಮಂಗಿ, ಹೆಸರು ತಕ್ಕನಂಗೆ ಇದ್ದಾನೆ. ಅಲ್ಲ, ಇಲ್ಲೇ ಕಾಟ ತಡ್ಕೊಳಕ್ಕಾಗ್ತಿಲ್ಲ, ನಾಳೆಯಿಂದ ದಿನ ಇವನ್ ಮುಖ ನೋಡ್ಬೇಕಾ?
ಕಾವೇರಿ ಅವರೇ, ಏನಾದರೂ ಅಂದ್ರ?
ಏನ್ ಏನಿಲ್ವಲ್ಲ, ಆ, ಸಹಜವಾಗಿ ನಿಮ್ಗೇನಾದ್ರು ಬೇಕಾ ಅಂತ ಕೇಳ್ತಿದ್ದೆ ಅಷ್ಟೆ.
ಆ, ನೋಡಿ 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 ನೋಡಿ, ಆ, ಈ ಮುಗ್ಧತೆನೇ ನನಗಿಷ್ಟ ಆಗಿರೋದು.
ಏನಂದ್ರೆ?
ಅ- ಅಂದ್ರೆ ಆ, ನಿಮ್ ಮನ್ಸು ತುಂಬಾ ಒಳ್ಳೇದು ಅಂತ ಹೇಳ್ದೆ ಅಷ್ಟೇ. ಆ, ನೋಡಿ, ಆ, ನನಗೇನು ಬೇಡ. ಆ, ನಿಮ್ಗೇನೇ ಸಹಾಯ ಬೇಕಿದ್ರೂ ನನ್ನ ಹತ್ರ ಕೇಳಿ. ನಿಮ್ಮ ಸೇವೆಗೆ ಈ ಬಂಟ ಸದಾ ಸಿದ್ಧ. ಆ, ಏನು ಸಂಕೋಚ ಪಟ್ಕೋಬೇಡಿ. ಆ, ಅದು ಅಲ್ಲದೆ ನೀವು ಊರಿಗೆ ಹೊಸಬ್ರು. ಹೊಸಬ್ರಂದ್ರೆ ನನಗೇನೋ ಒಂಥರ ಆ, ಗೌರವ ಮತ್ತೆ ಆ, ಪ್ರೀತಿ.
ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ.
Kaveri Kannada medium.